ಮೊದಲನೇದಾಗಿ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು ಹೇಳೋಕ್ಕೆ ತಿಳಿಸ್ತೀನಿ. ಎಲ್ಲ ಪ್ರತಿಯೊಬ್ಬ ನನ್ನ ಸ್ನೇಹಿತರು ತುಂಬ ನಮ್ಮ birthday ಅಂದರೆ ತುಂಬ ಮನೆಯಲ್ಲಿ ಮಾಡೋ ಹಬ್ಬದ ವಾತಾವರಣ ಥರ ಕ್ರಿಯೇಟ್ ಮಾಡಿ ನಮಗೂ ತುಂಬ ಹುಮ್ಮಸ್ಸನ್ನು ತುಂಬಿ ಪ್ರತಿಯೊಬ್ಬರು ನಮ್ಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಪ್ರತಿಯೊಂದು ಸಲವೂ, ಪ್ರತಿಯೊಂದು ವರ್ಷವೂ ಪ್ರತಿಯೊಬ್ಬ ನನ್ನ ಮಿತ್ರರು ಮತ್ತು ಕುಟುಂಬ ಸದಸ್ಯರು ಎಲ್ಲರೂ ಸೇರಿ ಒಟ್ಟುಗೂಡಿ ನನ್ನ ಜನ್ಮದಿನವನ್ನು ತುಂಬ ಖುಷಿಯಾಗಿ ಆಚರಿಸ್ತೀರಿ. ನನ್ನ birthday ಇದ್ದು ನೆ ಜನವರಿ ಎಂಟನೇ ತಾರೀಕು ಇರೋದ್ರಿಂದ ಕಾರಣ ನಾನು ಪ್ರವಾಸದಲ್ಲಿದ್ದೆ. ಆಮೇಲೆ ಬಂದಮೇಲೆ ಅನಾಥಾಶ್ರಮ ಎಚ್ ಎಸ್ ಆರ್ ಸಮರ್ಥನಂ ಟ್ರಸ್ಟ್ ಎಂಬ ಟ್ರಸ್ಟಲ್ಲಿ ಎಲ್ಲ ಮಕ್ಕಳಿಗೆ ಊಟಗಳು ಮಾಡಿ ಮತ್ತು ಊಟಗಳನ್ನೆಲ್ಲ ಬಡಿಸಿ ಮಧ್ಯಾಹ್ನ ಹೊತ್ತು ಹೊತ್ತು ಎಲ್ಲರಿಗೂ ನಾವು ಆಗೋ ರೀತಿಯಲ್ಲಿ ನಮ್ಮ ಕೈಲಾಗಿ ಸಹಾಯಗಳನ್ನು ಮಾಡಿ ಇವತ್ತು ಎಲ್ಲ ನಮ್ಮ ಸ್ನೇಹಿತರಿಗೆ ಊಟದ ಕ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದೀರಿ. ಇವತ್ತು ಯಾರ್ಯಾರು ನಮ್ಮ ಜೊತೆಯಲ್ಲಿದ್ದು ಎಲ್ಲರೂ ನಮ್ಮ ಸಹಕರಿಸಿದ್ರು, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ತಿಳಿಸ್ತೀನಿ.
ಇವತ್ತು ಏನು ನಮ್ಮ ಸ್ನೇಹಿತರಾದಂಥ ಆತ್ಮೀಯ ಗೆಳೆಯರಾದಂಥ bhuvanreddy ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಕೊಟ್ಟು ಇದೇ ರೀತಿ ವರ್ಷ ವರ್ಷವೂ ಹುಟ್ಟುಹಬ್ಬನ ಆಚರಿಸ್ತೀನಿ. ಸುಮಾರು ಜನಕ್ಕೆ ಊಟ ಮತ್ತು ಎಲ್ಲ ಇವತ್ತು ಇಟ್ಕೊಂಡವ್ರೆ. ಹಿಂದೆ ವರ್ಷ ವರ್ಷ ಇದೇ ಕಂಟಿನ್ಯೂ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.
ನಮ್ಮ bhuvanreddy ಅವ್ರದ್ದು ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಈ ಮಾಧ್ಯಮದ ಮಾಧ್ಯಮದ ಮುಖಾಂತರ ಅವ್ರಿಗೂ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ. ಅವ್ರಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಂತಸ್ತನ್ನು ಕೊಟ್ಟು ಇದೇ ರೀತಿ ವರ್ಷ ವರ್ಷ ಇದೇ ರೀತಿ ಹುಟ್ಟುಹಬ್ಬನ ಆಚರಿಸ್ಕೊಳ್ಳಿ ಅಂತ ನಾನು ಶುಭ ಕೋರ್ತೀನಿ ಸರ್.
ಇವತ್ತು ನಮ್ಮ bhuvanreddy ಅವ್ರದ ಹುಟ್ಟುಹಬ್ಬ. ಮೊದಲನೇದಾಗಲಿ ದೇವರು ಅವರಿಗೆ ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ಅವರ ರಾಜಕೀಯ ಭವಿಷ್ಯ ಇನ್ನೂ ಒಂದು ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಆ ದೇವರಲ್ಲಿ ನಾವು ಕೋರ್ಕೊತೀವಿ. ಮತ್ತು ಈ ದಿನ ಎಲ್ಲ ವೃದ್ಧಾಶ್ರಮದಲ್ಲಿ ಮತ್ತು ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಇದೇ ರೀತಿ bhuvan ಒಳ್ಳೊಳ್ಳೆ ಕೆಲಸಗಳು ಮಾಡಲಿ ಅಂತ ದೇವರಲ್ಲಿ ನಾನು ಕೋರ್ಕೊಳ್ತೀನಿ. ಒಳ್ಳೆಯದಾಗಲಿ bhuvanಗೆ.
Mantapa ಗ್ರಾಮ ಪಂಚಾಯಿತಿಯ ಯುವ ಮುಖಂಡರಾದ bhuvanreddy ಅವ್ರಿಗೆ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅವ್ರಿಗೆ ದೇವರು ಇನ್ನೂ ಆಸ್ತಿ, ಐಶ್ವರ್ಯ, ರಾಜಕೀಯದಲ್ಲಿ ಉನ್ನತ ಯೋಗ, ಸಮಾಜ ಸೇವೆ ಮಾಡಿಕೊಂಡು ಇನ್ನು ಮುನ್ ಹೆಚ್ಚಿಗೆ ಮುಂದೆ ಬರಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ಕೊತಾ ಇದ್ದೀವಿ.
ಸ್ನೇಹಜೀವಿಯಾದ ಸ್ನೇಹಿತರಾದ bhuvanreddy ಅವರಿಗೆ ದೇವರ ಆರೋಗ್ಯ, ಅಂತಸ್ತು, ಐಶ್ವರ್ಯ ಕೊಟ್ಟು ಇನ್ನು ಬಹಳಷ್ಟು ವರ್ಷ ಹೀಗೆ ಮುಂದುವರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗಿರಲಿ ಅಂತ ಕೂಡ ಕೇಳ್ಕೊಳ್ತೀನಿ.
ಅವರು ಇಲ್ಲೇ ಇದ್ದಾರೆ. ಮೊದಲಿಗೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಂಗಳೂರು ದಕ್ಷಿಣ ಕ್ಷೇತ್ರ ಮಂಟಪ ಗ್ರಾಮ ಪಂಚಾಯತಿ ಒಂದು ಸ್ಥಳೀಯ ನಮ್ಮ ಯುವ ಮುಖಂಡರು ಇಲ್ಲೇ ಇದ್ದಾರೆ. ಎಲ್ಲರೂ ಇವರ ಒಳ್ಳೆಯ ಆಶೀರ್ವಾದ ಮತ್ತು ಎಲ್ಲ ಕೊಟ್ಟು ಇವರ ರಾಜಕೀಯ ಭವಿಷ್ಯ ಇನ್ನೂ ಉಜ್ವಲಾಗಿ ಬೆಳೀಲಿ ಮತ್ತು ಹೀಗೆ ಎಲ್ಲ ಮುಂದುವರಿಸ್ಕೊಂಡು ನಮ್ಮಂಥ ಯುವಕರಿಗೂ ಬೆಳೆಸಲಿ ಅಂತ ಹೇಳಿ ಅವ್ರಿಗೆ ಇನ್ನೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ನಮ್ಮ bhuvanreddy ಅವ್ರದ್ದು ಜನ್ಮದಿನದಿಂದ ಅಲ್ಲಿ ಎಚ್ ಎಸ್ ಆರ್ ಲೇಔಟಲ್ಲಿ ಅನಾಥ ಮಕ್ಕಳಿಗೆ ಒಂದು ಮುನ್ನೂರು ನಾನ್ನೂರು ಜನ ಮಕ್ಕಳಿದ್ರು. ಅವ್ರಿಗೆಲ್ಲ ಅನ್ನದಾನ ಹಾಗೂ ಎಲ್ಲ ರೀತಿ ಪ್ರೋತ್ಸಾಹ ಮಾಡಿ, ಆಮೇಲೆ ಇಲ್ಲಿ ಬಂದು ಊರಿನಲ್ಲಿ ಸಣ್ಣದಾಗಿ ಎಲ್ಲ ಸ್ನೇಹಿತರೆಲ್ಲ ಸೇರಿ ಎಲ್ಲ ಸಂಭ್ರಮಾಚರಣೆ ಮಾಡಿದ್ದಾರೆ. ಆ ಈ ದೇವರಲ್ಲಿ ಈ ಮುಖಾಂತರ ಕೇಳೋದೇನೆಂದರೆ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಲಿ ಇನ್ನೊಂದು ಎಲ್ಲ ರೀತೀಲಿ ಬೆಳೆದು ಎಲ್ಲ ಇದೇ ರೀತಿ ಸಪೋರ್ಟ್ ಮಾಡ್ಕೊಂಡು ಹೋಗಲಿ. ದೇವರು ಆರೋ ಆಯುರ್ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತು ಎಲ್ಲ ಕೊಟ್ಟು ಇದೇ ರೀತಿ ಎಲ್ಲರನ್ನೂ ಬೆಳೆಸ್ಕೊಂಡು ಹೋಗಲಿ ಅಂತ ಈ ಮುಖಾಂತರ bhuvan ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೀನಿ.
ಓಕೆ.
ಏನು ಈ ದಿನ bhuvanreddy ಅವರು ಹುಟ್ಟುಹಬ್ಬದ ಪ್ರಯುಕ್ತ ಸರಳವಾಗಿ ಹುಟ್ಟುಹಬ್ಬನ ಈ ದಿನ ಆಚರಣೆ ಮಾಡ್ತಾಯಿದ್ದೀರಿ. ಅದೇ ರೀತಿ ನಿನ್ನೆ ಅನಾಥಾಶ್ರಮದಲ್ಲಿ ಅನ್ನದಾನ ಮಾಡಿ ಮಾಡಿದಿರಿ. ಆಮೇಲೆ ಏನು ಈ ಭಾಗಕ್ಕೆ ಯೂತ್ ಐಕಾನಾಗಿ ಬೆಳೀತಾ ಇದ್ದಾರೆ. ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಲಿ, ಇನ್ನೂ ಒಳ್ಳೊಳ್ಳೆ ಕೆಲಸ ಕಾರ್ಯ ಮಾಡಲಿ.
ಒಂದೊಂದು ದಿನ ಒಂದೊಂದು ದಿನ ಹಂಗೆ ಮಾಡ್ಕೊಂಡು ಮಾಡಿಕೊಂಡು ಅನಾಥಾಶ್ರಮಕ್ಕೆಲ್ಲ ಅವರಿಗೆ ಊಟ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀರಿ. ಮತ್ತು ಸ್ಕೂಲ್ಗೆ ಬುಕ್ಸು, ಪೆನ್ನು, ಪೆನ್ಸಿಲೆಲ್ಲ ಕೊಡ್ತೀರಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.